ಮದುವೆ ಯಾರಿಗೆ ಆಗ್ಬೇಕು, ಆ ಮದುವೆ ಆಗ್ಬೇಕು ಅಂತಕ್ಕಂಥವ್ರು ಮುಂದಿನ ತಿಂಗಳು ಅಂದ್ರೆ ಆಗಸ್ಟ್ ಮೂವತ್ತ್ ಒಂದನೇ ತಾರೀಕು ಇಲ್ಲಿ ಸಾಮೂಹಿಕ ಕಲ್ಯಾಣೋತ್ಸವ ಮಾಡ್ತೀವಿ. ಸಂಕಲ್ಪವನ್ನ ಮಾಡಿಕೊಂಡು ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿ ಆ ಕನ್ಯಾದಾನ ದೋಷ ಪರಿಹಾರ ಮಾಡಿಸ್ಕೊಂಡ್ರೆ ನೂರಕ್ ನೂರ್ ಪರ್ಸೆಂಟ್ ಅವ್ರಿಗೆ ಮದುವೆ ಆಗ್ತದೆ. ಎರಡನೇದು, ಅವತ್ತು ರಾತ್ರಿಗೆ ದೇವರಿಗೆ ಶಯನೋತ್ಸವ ಮಾಡ್ತೀವಿ. ಆ ಶಯನೋತ್ಸವದಲ್ಲಿ ಮಕ್ಕಳಿಗೋಸ್ಕರ ಮಾಡ್ತೀವಿ ಅದನ್ನ. ಇದುವರೆಗೆ ಅಲ್ಲಿ ಕೂತಿರ್ತ ಅಷ್ಟು ಜನಕ್ಕೆ ಮಕ್ಕಳಾಗಿದೆ. ಅದನ್ನ ಮೂವತ್ತೊಂದನೇ ತಾರೀಕು ಇರುತ್ತೆ, ಶ್ರಾವಣ ಶನಿವಾರ, ಕೊನೆಯ ಶ್ರಾವಣ. ಇದು ಐದು ಪದ್ಧತಿಗಳನ್ನ ನಾವು ಇಲ್ಲಿ ಮಾಡಿದ್ದೀವಿ. ಒಂದು ಪದ್ಧತಿ, ಆ ಉತ್ಸವದ ಕೆಳಗಡೆ, ಆ ಉತ್ಸವ ಆದ ನಂತರ ಪ್ರವೇಶವನ್ನ ಮಾಡ್ತಕ್ಕಂಥದ್ದು, ಅಂದ್ರೆ ನುಗ್ತಕ್ಕಂಥದ್ದು, ಉತ್ಸವದ ಕೆಳಗಡೆ ನುಗ್ಗೋದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮಾಡಿದ್ರೆ ನೆಗೆಟಿವ್ ವೈಬ್ಸು ಕಡಿಮೆ ಆಗ್ತದೆ. ಮತ್ತು ತುಪ್ಪದ ಆರತಿಯನ್ನು ಮಾಡಿಸ್ತೀವಿ. ತುಪ್ಪದ ಆರತಿಯನ್ನು ಯಾಕೆ ಮಾಡಿಸ್ತೀವಿ ಅಂದ್ರೆ, ಚಂದ್ರನ ತಂಗಿ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಚಂದ್ರ ಅಂದ್ರೆ ಮನಸ್ಸು, ಮನಸ್ಸಿನ ಅಧಿಪತಿ ಚಂದ್ರ ಆಗಿರುವ ಕಾರಣಕ್ಕೆ ಮನಸ್ಸು.